ಮತ್ತೆ ಹೆಚ್ಚಾಗಿ ರಾಂಗ್ ಸೈಡ್ ಅಲ್ಲಿ ವೆಹಿಕಲ್ ಬರೋದು, ಮತ್ತೆ ಏನಾದ್ರು ಮಾತಾಡಿದ್ರೆ local local free, local free, local free ಅಂತ ಹೇಳಿ. ಅದು ಇತ್ತೀಚೆಗೆ ಅಂತ ಹೇಳಿದ್ರೆ 60 ಕಿಲೋಮೀಟರ್ ಒಳಗಿನ ವೆಹಿಕಲ್ಗಳು ಫ್ರೀ ಬಿಡಬೇಕು ಅಂತ ಹೇಳಿ ಅದೊಂದು ಪ್ರಶ್ನೆ ಬಂದಿತ್ತು.
ಲೋಕಲ್ ಅಂತ ಹೇಳಿದ್ರೆ, ಲೋಕಲ್ ಅಂದ್ರೆ K70 ಮತ್ತೆ K19 free ಇದೆಯಾ?
ಫ್ರೀ ಇಲ್ಲ ಸರ್, ಇಲ್ಲಿ ಯಾವುದೇ ವಾಹನಗಳಿಗೆ ಫ್ರೀ ಇಲ್ಲ. ನಮ್ಮ ಸಮಸ್ಯೆ ಅಂತ ಹೇಳಿದ್ರೆ ರಾಂಗ್ ಸೈಡ್ ಇಂದ ಬರೋದು ತುಂಬಾ ಜಾಸ್ತಿ ಇದೆ. ಎಷ್ಟೋ ಟೈಮ್ ಇಂದ ನಂತರ ಬಂದು ಒಂದು ಸ್ವಲ್ಪ ಸ್ವಲ್ಪ ಕೆಲಸ ಮಾಡ್ಕೊಂಡು ಹೋಗ್ತಾರೆ, ಮತ್ತೆ ಬರುದಿಲ್ಲ.
ನಾವೀಗ ಬಂಟ್ವಾಳ ತಾಲೂಕಿನ Bramharakotlu Toll ಹತ್ರ ಇದ್ದೇವೆ. ಈ ಟೋಲ್ ನಲ್ಲಿ ಒಂದಲ್ಲ ಒಂದು ಸಮಸ್ಯೆಗಳು ಆಗ್ತಾನೆ ಇದೆ. ಇತ್ತೀಚೆಗೆ ಕೂಡ ಒಂದು ಗಲಾಟೆ ನಡೆದಿತ್ತು. ಗಲಾಟೆ ನಡೆದಂತ ಸಂದರ್ಭದಲ್ಲಿ ಈ ಟೋಲ್ನ ಸಿಬ್ಬಂದಿ ಮೇಲೆ ಥಳಿತವನ್ನ ಮಾಡಿದ್ರು. ಅದು ಯಾವ ಕಾರಣಕ್ಕೆ ಅಂತ ಹೇಳಿದ್ರೆ, ಇಲ್ಲಿ ಟೋಲ್ ಕಟ್ಲಿಕ್ಕಿಲ್ಲ ಎನ್ನುವಂತಹ ನಿಟ್ಟಿನಲ್ಲಿ ಹಲವಾರು ಗೊಂದಲಗಳಿದೆ, ಹಲವಾರು ಸಮಸ್ಯೆಗಳಿದೆ. ಅದಾದ ನಂತರ ಹಲವಾರು ಸಮಸ್ಯೆಗಳು ಕೂಡ ಆಯಿತು. ಯಾಕೆ ಅಂತ ಹೇಳಿದ್ರೆ, ವಾಹನಗಳು ರಾಂಗ್ ಸೈಡ್ ಇಂದ ಬರೋದು, ಮತ್ತೆ ಟ್ರಾಫಿಕ್ ಆದಂತಹ ಸಂದರ್ಭದಲ್ಲಿ ವಾಹನಗಳು ಟೋಲ್ ಕಟ್ಟದೆ ಹೋಗೋದು ಅಂತ ಅನೇಕ ಸಮಸ್ಯೆಗಳಾಗ್ತಾ ಇದೆ. ಯಾವ ಸಮಸ್ಯೆಗಳಾಗ್ತಾ ಇದೆ ಅನ್ನೋದನ್ನ ನಾವು ಇಲ್ಲಿನ ಟೋಲ್ ಸಿಬ್ಬಂದಿ ಹತ್ರನೇ ಕೇಳುವಂತಹ ಪ್ರಯತ್ನವನ್ನು ಮಾಡೋಣ.
ಇದು ಲಾಸ್ಟ್ ಟೈಮ್ ಜಲ್ಲಿ ಹಾಕಿದ್ದದು ಹೋದ ವರ್ಷ
ಅದಕ್ಕೆ ಏನ್ ಸಮಸ್ಯೆ ಆಗಿದೆ, ಅದಕ್ಕೆ ಏನ್ ಪರಿಹಾರ ಎಲ್ಲವನ್ನ ನಾವು ಇಲ್ಲಿನ ಟೋಲ್ ಸಿಬ್ಬಂದಿ ಅಥವಾ ಟೋಲ್ನ ಮ್ಯಾನೇಜರ್ ಏನಿದ್ದಾರೆ ಪ್ರಶಾಂತ್ ನಮ್ ಜೊತೆಗಿದ್ದಾರೆ.
ಇದು ಭಾರತದ ಭೂಪಟ ಬಿಡಿಸಿದ ಹೇಗೆ?
ಪ್ರಶಾಂತ್ ಅವರು ನಮಸ್ಕಾರ ಸರ್. ಯಾಕೆ ಹಲವಾರು ಘಟನೆಗಳನ್ನ ನಾವು ನೋಡಿದಂತ ಸಂದರ್ಭದಲ್ಲಿ ಟೋಲ್ನ ಸಿಬ್ಬಂದಿಗೆ ಥಳಿತ, ಅದರ ಜೊತೆಗೆ ಹಲವಾರು ಗಲಾಟೆಗಳಾಗೋದು, CCTVಯಲ್ಲಿ ಸೆರೆಯಾಗಿರೋದು ವೈರಲ್ ಆಗ್ತಾ ಇದೆ. ಯಾವ ಕಾರಣಕ್ಕೆ ಇಷ್ಟೆಲ್ಲ ಗಲಾಟೆಗಳಾಗ್ತಾ ಇದೆ ಅಂತ?
ಗಲಾಟೆ ಅಂತ ಹೇಳಿದ್ರೆ ಇಲ್ಲಿ ಸರಿಯಾಗಿ ಅಂತ ಹೇಳಿದ್ರೆ ಟೋಲ್ ಇರುವುದೇ ಸಣ್ಣ ಟೋಲ್ ಇದೆ, ಅದ್ರ ಜೊತೆಗೆ ಸಣ್ಣ ಸಣ್ಣ ಪ್ರಾಬ್ಲಮ್ ಆಗ್ತಾ ಇರ್ತದೆ. ಮತ್ತೆ ಹೆಚ್ಚಾಗಿ ರಾಂಗ್ ಸೈಡಲ್ಲಿ ವೆಹಿಕಲ್ ಬರೋದು, ಮತ್ತೆ ಏನಾದ್ರು ಮಾತಾಡಿದ್ರೆ local local free, local free, local free ಅಂತೇಳಿ ಅದು ಯಾರು ಮೀಡಿಯಾದಲ್ಲಿ ಹಾಕ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇರ್ತಾರೆ, ವಾಟ್ಸಪ್, ಫೇಸ್ಬುಕ್. ಹಾಗೆ ನಮಗೆ NH ಇಂದ ಡೈರೆಕ್ಟ್ ಏನಾದ್ರು ಬಂದ್ರೆ ನಾವೇನಾದ್ರು ಕ್ಲಿಯರ್ ಮಾತಾಡ್ಲಿಕ್ಕೆ ಆಗತ್ತೆ, ಏನಾದ್ರು ಕ್ಲಿಯರ್ ಮಾಡ್ಲಿಕ್ಕೆ ಆಗತ್ತೆ. ನಮಗೇನು ಬರುದಿಲ್ಲ. ಅವ್ರು ಹೇಳುದು ಮಾತ್ರ ವಾಟ್ಸಪ್ ಅಲ್ಲಿ ಬಂದಿದೆ ನೋಡಿ, ಅದು ನೋಡಿ. ಇತ್ತೀಚೆಗೆ ಅಂತ ಹೇಳಿದ್ರೆ 60 ಕಿಲೋಮೀಟರ್ ಒಳಗಿನ ವೆಹಿಕಲ್ಗಳು ಫ್ರೀ ಬಿಡಬೇಕು ಅಂತೇಳಿ ಅದೊಂದು ಪ್ರಶ್ನೆ ಬಂದಿತ್ತು. ನಾವು ಅಲ್ಲಿ NHI ಸಂಪರ್ಕಿಸುವಾಗ ಅದಂತ ಎಂತ ಏನು ಆಪ್ಷನ್ ಇಲ್ಲ ಅಂತ ವಿಷಯನೇ ಇಲ್ಲ.
ಅಲ್ಲ, ಈಗ ಲೋಕಲ್ ಅಂತ ಹೇಳಿದ್ರೆ, ಲೋಕಲ್ ಅಂದ್ರೆ K70 ಮತ್ತೆ K19 free ಇದೆಯಾ ಅಂತ?
ಫ್ರೀ ಇಲ್ಲ ಸರ್, ಇಲ್ಲಿ ಯಾವುದೇ ವಾಹನಗಳಿಗೂ ಫ್ರೀ ಇಲ್ಲ. ಇಲ್ಲಿ ಲೋಕಲ್ ಅಂತ ಹೇಳಿದ್ರೆ ಈ ಟೋಲಿಂದ 20 ಕಿಲೋಮೀಟರ್ ಸರೌಂಡ್ ವೆಹಿಕಲ್ಗಳಿಗೆ ನಾವು 340 ರೂಪಾಯಿ ಮಂತ್ಲಿ ಪಾಸ್ ಅಂತೇಳಿ ಇಶ್ಯೂ ಮಾಡ್ತೇವೆ. 1 ತಾರೀಕಿಂದ 30 ತಾರೀಕು, 30 ತಾರೀಕು ಮೈನ್ ಫಾಸ್ಟ್ಯಾಗ್ ಅಪ್ಲೈ ಮಾಡಿ ಫಾಸ್ಟ್ಯಾಗ್ ತೆಗೆದ ನಂತರ ನಾವು ಅಮೌಂಟ್ ಪೇ ಮಾಡಿದ್ರೆ ಆಯಿತು. ಇಲ್ಲಿ ಟೋಲ್ಗೆ ಬಂದು ಪೇ ಮಾಡಿದ್ರೆ ನಾವು ಅಂತ ಒಂದು ಆಪ್ಷನ್ ಇಟ್ಟಿದ್ದೇವೆ. ಎಷ್ಟೋ ವೆಹಿಕಲ್ ಬರ್ತಾ ಇದೆ, ಎಷ್ಟೋ ಫಾಸ್ಟ್ಯಾಗ್ ಇಶ್ಯೂ ಮಾಡ್ತೇವೆ. ಮಂತ್ಲಿ ಪಾಸ್ ತರ ಫಾಸ್ಟ್ಯಾಗಿಂದಲೇ ಕಟ್ ಆಗೋದು. 00 ಒಂದು ಮೆಸೇಜ್ ಬರುತ್ತೆ, ಇಲ್ಲಿ ಪೇ ಮಾಡಬೇಕಾಗತ್ತೆ. 1ನೇ ತಾರೀಕಿಂದ ಸ್ಟಾರ್ಟ್ ಮಾಡಿದ್ರೆ 31ಕ್ಕೆ ಕ್ಲೋಸ್ ಆಗುತ್ತೆ ಅದು. ಅದೇ ರೀತಿ.
ಅಲ್ಲ, ಈಗ NH ಪ್ರಕಾರ ಏನಾದ್ರು ಇಂಥ ಕೆಟಗರಿಗಳಿಗೆ ಫ್ರೀ ಆಗಿದೆ, ಫ್ರೀ ಆಗಿ ಬಿಡ್ತೀವಿ?
ಯಾವುದೇ ವಾಹನಗಳಿಗೆ ಇಲ್ಲಿ ಫ್ರೀ ಇಲ್ಲ ಸರ್. ಲೋಕಲ್ ಇಲ್ಲಿ ಲೋಕಲ್ ವಾಹನಗಳಿಗೆ ಯಾವುದು ಫ್ರೀ ಇಲ್ಲ. ಇಲ್ಲಿ 340 ಮಂತ್ಲಿ ಪಾಸ್ ಮಾತ್ರ ಇರೋದು.
NHI ಇಂದ ರೂಲ್ಸ್ ಅಲ್ಲಿ ಇದೆ, ಎಲ್ಲ ಇದರಲ್ಲಿ ಇದೆ. ಮತ್ತೆ ಲೋಕಲ್ನವರಿಗೆ ನಾವು 5 ಕಿಲೋಮೀಟರ್ ಫ್ರೀ, 10 ಕಿಲೋಮೀಟರ್ ಫ್ರೀ, ಅಂಥದ್ದು ಏನಿಲ್ಲ ಇಲ್ಲಿ, ಯಾವುದೇ ಕಾನ್ಸೆಪ್ಟ್ ಇಲ್ಲ ಸರ್.
ಕಾನ್ಸೆಪ್ಟೇ
ಬೇಕಾದ್ರೆ NHI ಇಂದ ನಮಗೆ ಏನು ಕೊಟ್ಟಿದ್ದಾರೆ ನಾವು ಅದನ್ನು ಮಾಡ್ತಾ ಇರ್ತೇವೆ ಅಷ್ಟೇ. ಇಲ್ಲಿ ಬೇರೆ ಯಾವುದೇ ಆಪ್ಷನ್ ಇದಿಲ್ಲ. ಇಲ್ಲಿ ಜಗಳಗಳಿಗೆ ಕಾರಣ ಅಂತ ಹೇಳಿದ್ರೆ ಒಂದು ಅಲ್ಲಿ ಬಂದವರು ಲೋಕಲ್ ಅದು ಇದು ಅಂತೇಳಿ, ಮತ್ತೆ ರಾಂಗ್ ಸೈಡ್ ಬರೋದು, ಟ್ರಾಫಿಕ್ ಪ್ರಾಬ್ಲಮ್ ಮಾಡೋದು, ಮತ್ತೆ ಅಲ್ಲಿ ಟೋಲಲ್ಲಿ ನಿಲ್ಲಿಸಿ ನಾನು ಲೋಕಲ್ನವನು ಅದು ಇದು ಅಂತೇಳಿ ಗಲಾಟೆ ಮಾಡ್ಲಿಕ್ಕೆ ಬರೋದು. ಎಲ್ಲೋ ಇಲ್ಲಿ ಹತ್ತಿರದವರಿಗೆ ಎಲ್ಲ ಪರಿಚಯ ಗೊತ್ತಿದೆ, ಅವರು ಅಮೌಂಟ್ ಪೇ ಮಾಡ್ತಾರೆ, ಮಂತ್ಲಿ ಪಾಸ್ ಪೇ ಮಾಡ್ತಾರೆ. ಸ್ವಲ್ಪ ದೂರದವರು ಬಂದು ಇಲ್ಲಿ ಗಲಾಟೆ ಮಾಡ್ತಾ ಇರ್ತಾರೆ, ನಾವು ಲೋಕಲ್ನವರು ನಮಗೆ ಬಿಡ್ಬೇಕು ಹಾಗೆ ಹೀಗೆ. K21 ಪಾಸಿನವರು ಬಂದು 21 ಪಾಸಿಂಗ್ ಪುತ್ತೂರಿನವರು ಬಂದು ಇಲ್ಲಿ ಗಲಾಟೆ ಮಾಡ್ತಾರೆ, ನಾವು ದಕ್ಷಿಣ ಕನ್ನಡದವರು ನಮ್ಮನ್ನು ಬಿಡಿ ಅಂತೇಳಿ. ಅದೇ ಕಾರಣದಿಂದ ಇಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ.
ನೀವು ಹೇಳ್ತಾರೆ ಲೋಕಲ್ ಅವ್ರು ಯಾರು ಗಲಾಟೆ ಮಾಡ್ತಾ ಇಲ್ಲ, ಯಾರು ಹೊರಗಡೆಯಿಂದ ಬರ್ತಾರೆ ಅವ್ರು ಗಲಾಟೆ.
ಲೋಕಲ್ ಅಂದ್ರೆ ಇಲ್ಲಿ ಹತ್ತಿರದವರು ಇಲ್ಲಿ ಲೋಕಲ್ ಅಂತ ಇರ್ತಾರಲ್ಲ, ಅವ್ರು ಅಷ್ಟು ಇದಿಲ್ಲ ಸ್ವಲ್ಪ.
ಅವರಿಗೆ ಫ್ರೀ ಇದೆಯಾ ಇಲ್ಲಿ ಲೋಕಲ್?
ಇಲ್ಲ ಇಲ್ಲ, ಯಾರಿಗಿಲ್ಲ. 340 ಪೇ ಮಾಡ್ತಾರೆ, ಅವ್ರು ಹೋಗ್ತಾರೆ. ಇದಕ್ಕೆ ಕೆಳಗೆ ಇದಿದೆ, ಅದು ಇಲ್ಲಿನವ್ರು ಬರ್ತಿದ್ದಾರೆ, ಇಲ್ಲಿನವ್ರು ಬರ್ತಾ ಇಲ್ಲ ಅಂತ ಅಂತ ಇದು. ಮತ್ತೆ ನಮ್ದು ಸಮಸ್ಯೆ ಅಂತ ಹೇಳಿದ್ರೆ ರಾಂಗ್ ಸೈಡ್ ಇಂದ ಬರೋದು ತುಂಬಾ ಜಾಸ್ತಿ ಆಗಿದೆ.
ಅಂದ್ರೆ ಇಲ್ಲಿ ಅವೈಜ್ಞಾನಿಕ ಕಾಮಗಾರಿ ಅಂದ್ರೆ ರೋಡ್ ಇದ್ದು ವ್ಯವಸ್ಥೆಗಳು ಸರಿ ಇಲ್ಲ ಅಂತ ಯಾವ ಯಾವ ಕಾರಣಕ್ಕೆ ಅಷ್ಟು ಟ್ರಾಫಿಕ್ ಆಗುತ್ತೆ?
ರೋಡ್ ವ್ಯವಸ್ಥೆ ಅಂತ ಹೇಳಿದ್ರೆ ಕ್ಯಾಂಟೀನ್ ಇಂದ ಮುಂದೆ ಬರುವಾಗ ರಾಂಗ್ ಸೈಡ್ ಅಲ್ಲಿ ಬಂದ್ರೆ ಇಲ್ಲಿಂದ ಕಟ್ಟಾಗಿ ಒಳಗೆ ಹೋಗ್ತಿದ್ದಾರೆ ನೋಡಿ, ಇಲ್ಲಿಂದ ಕಟ್ಟಾಗಿ ಹೋಗ್ತಾರೆ. ಇದು ರಾತ್ರಿ ಅಂತೂ ಜಾಸ್ತಿ ಎಲ್ಲಾ ಗಾಡಿ ಬಂದು ಬಂದು ಬರ್ತಾ ಇರ್ತದೆ. ಹೊಯ್ಗೆಯದ್ದು ಅದು ಇದು, ಮೀನಿನ ಗಾಡಿ, ತರಕಾರಿ ಗಾಡಿ ಎಲ್ಲ ರಾಂಗ್ ಸೈಡ್ ಅಲ್ಲಿ ಬರೋದು. ಯಾಕಂತ ಹೇಳಿದ್ರೆ ಇಲ್ಲಿ ಟೋಲಲ್ಲಿ ಬಂದ್ರೆ ಟೋಲ್ ಅಮೌಂಟ್ ಕಟ್ತಾರೆ, ಕಟ್ಟಿ ಪಾಸ್ ಆಗತ್ತೆ. ರಾಂಗ್ ಸೈಡ್ ಅಲ್ಲಿ ಬಂದ್ರೆ ಗೇಟ್ ಹಾಕಿ ನಿಲ್ಲಿಸುವಂತ ಏನಿಲ್ಲ. ಯಾರಿಗಾದ್ರೂ ಕಂಪ್ಲೇಂಟ್ ಮಾಡಿದ್ರೆ ಒಮ್ಮೆ ಬರ್ತಾರೆ, ನೋಡ್ತಾರೆ, ಹಾ ಹೌದಾ ನಾಳೆ ನೋಡುವ ಅಂತ ಹೇಳಿ ಹೋಗ್ತಾರೆ, ಮತ್ತೆ ಬರುದಿಲ್ಲ ಇಲ್ಲಿಗೆ. NHIಗೆ ಇದು ಮಾಡಿದ್ದೇವೆ, ಕಂಪ್ಲೇಂಟ್ ಮಾಡಿದ್ದೇವೆ, ಅವ್ರು ಸಹ ಇಲ್ಲಿ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡಿದ್ದೇವೆ, ಯಾವುದಕ್ಕೂ ಇಲ್ಲಿ ರೆಸ್ಪಾನ್ಸ್ ಅಂತ ಏನಿಲ್ಲ.
ಕೆಲವೊಂದ್ಸಲ ನೀವು ಇಲ್ಲಿ ಹೆದರಿಕೆಯಲ್ಲೇ ಇರ್ಬೇಕಾದಂತ ಪರಿಸ್ಥಿತಿ, ಯಾಕಂದ್ರೆ ರಾತ್ರಿ ಹೊತ್ತು ಸೀದಾ ನಿಮ್ಮನ್ನೇ ಹೊಡ್ಕೊಂಡು ಹೋಗುವಂತ ಪರಿಸ್ಥಿತಿ ಆಗುತ್ತೆ. ಮತ್ತೆ ಕೆಲವರು ಬೇಕು ಅಂತಲೇ ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರ್ತಾರೆ, ಆ ತರ ಎಲ್ಲ ಆಗುತ್ತಾ ಹೇಗೆ?
ಅದೇ ಜಾಸ್ತಿ ಆಗ್ತಿರೋದು ಇಲ್ಲಿ ಜಾಸ್ತಿ ಅದೇ ಆಗ್ತಿರೋದು. ಸುಮ್ನೆ ಏನಾದ್ರು ಸಣ್ಣ ಸಣ್ಣ ವಿಷಯಕ್ಕೆ ಬಂದು ಗಲಾಟೆ ಮಾಡ್ತಾರೆ, ಗಾಡಿ ನಿಲ್ಲಿಸಬಾರ್ದು, ಮಾತಾಡಬಾರ್ದು, ಅದು ಜಾಸ್ತಿ ಇದೆ ನಮ್ಗೆ ಇಲ್ಲಿ.
ಹೊಡಿತಾರ?
ಲಾಸ್ಟ್ ಟೈಮ್ ನೀವೇ ಪ್ರಿವಿಯಸ್ ಆಗಿ ನೋಡಿದಿರಲ್ಲ, ಅವರಲ್ಲಿ ಏನು ಮಾತಾಡಿ ಇಲ್ಲ, ಅವರೇ ಬಂದು ನನಗೆ ನಾನು ಇಲ್ಲಿ ಟೋಲ್ ನಲ್ಲಿ ಇಷ್ಟು ವರ್ಷದಿಂದ ಇದೆ, ಫಸ್ಟ್ ಟೋಲ್ ಸ್ಟಾರ್ಟ್ ಆಗಿ ನಂತರ ಇದ್ದೆ ಇಲ್ಲಿ, ಎಲ್ರಿಗೂ ನನ್ಗೆ ಪರಿಚಯ ಇದೆ, ಆದ್ರೆ ಅವರೇ ಬಂದು ಇಲ್ಲಿ ಬಂದು ನನ್ನ ಮೇಲೆ ಕೈ ಮಾಡಿದ್ರು. ಇದು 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 ಹೋಗಿ ಕಂಪ್ಲೇಂಟ್ ಕೊಡುದು, ನಾವು ಬರುದು, ಇದೇ ಕೆಲಸ ಆಗಿದೆ ನಮಗೆ. ಅದು ಯಾವುದಕ್ಕೂ ರೆಸ್ಪಾನ್ಸ್ ಮಾಡ್ತಿಲ್ಲ ಸರ್.
ಈಗ ಈ ತರ ಸಿಚುವೇಶನ್ ಇರುವಾಗ ಪೊಲೀಸ್ ಅವರ ನಿಲ್ಸೋದು ಅಥವಾ ಏನಾದ್ರೂ ಆ ತರ ನೀವು SPಗೋ ಅಥವಾ ಅದ್ರ higher authority ಯಾರಿಗಾದ್ರೂ ಇನ್ಫಾರ್ಮ್ ಮಾಡಿ ಏನಾದ್ರು ಮಾಡ್ಬೋದಲ್ವಾ?
SP ಇನ್ಫಾರ್ಮ್ ಮಾಡಿದ್ದಾರೆ, NHI ಇಂದ ಇನ್ಫಾರ್ಮ್ ಮಾಡಿಸಿದ್ದೇವೆ. ಆದ್ರೆ ಯಾವುದಕ್ಕೂ ಇಲ್ಲಿ ರೆಸ್ಪಾನ್ಸ್ ಅಂತ ಯಾವುದಕ್ಕೂ ಕೊಡ್ತಿಲ್ಲ, ಯಾವುದಕ್ಕೂ ಕೊಡ್ತಿಲ್ಲ ಸರ್. ನಾವು ಇಷ್ಟು ಈ ಟೋಲ್ ಸ್ಟಾರ್ಟ್ ಆಗಿಂದ ನಾನು ಇಲ್ಲೇ ಇದ್ದೇನೆ. ಇವಾಗ ಈ ಕೆಲ ಇದರಲ್ಲಿ ಬೇರೆ ಸಣ್ಣ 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 ವಿಷಯದಲ್ಲಿ ಇಲ್ಲಿ ಬಂದು ಗಲಾಟೆ ಮಾಡುವವರೇ ಜಾಸ್ತಿ ಇದ್ದಾರೆ ಸರ್.
ಜಾಸ್ತಿ ಎಲ್ಲ ಬಂದು ಹೊಡೆಯುವುದು ಹಿಡಿಯುವುದು ಹುಡುಗರಿಗೆ ಸುಮಾರು ಸಲ ಆಯಿತು. ಇದು ನನಗೆ ಈಗ ಒಂದು ಮೊನ್ನೆ ಆಯ್ತು. ನಮ್ಮ ಪರಿಚಯ ಇದ್ರು, ನಾವು ಇಲ್ಲಿಂದ ಹೋದ್ರೆ ಸ್ವಲ್ಪ ರೆಸ್ಪಾನ್ಸ್ ಮಾಡ್ತಿದ್ರು. ಇವಾಗ ಅದು ಇಲ್ಲ, ಅದು ಅವರ ಮೈ ಮೇಲೆ ಬೀಳ್ತಿದ್ದಾರೆ ಈಗ. ಮತ್ತೆ ರಾತ್ರಿ ಹೇಳ್ಬೇಕಂತಿಲ್ಲ, ಯಾರು ಕೇಳುವವರು ಹೇಳುವವರು ಯಾರಿಲ್ಲ. ಬರೋದು ಕಟ್ ಮಾಡೋದು ಹೋಗುದೆ. ಯಾರಿಗೆ ಕಂಪ್ಲೇಂಟ್ ಮಾಡಿದ್ರು ಏನು ಮಾಡಿದ್ರು ಏನು ಕ್ಲಿಯರ್ ಮಾಡ್ತಾ ಇಲ್ಲ. ಎಲ್ಲಿ ಆದ್ರೆ ಮರಲ್ ಗಾಡಿ ಅಂತೂ ಹೈಯೆಸ್ಟ್ ಇದೆ, ಮತ್ತು ತರಕಾರಿ ಗಾಡಿ ಇದೆ. ಬರುದು ಅಲ್ಲಿಂದ ರಾಂಗ್ ಸೈಡ್ ತೆಗೆದು ಸೀದಾ ಬರ್ತಾ ಇದ್ದಾರೆ. ಯಾವುದೇ ಒಬ್ರು ಟೋಲ್ ಕಟ್ಲಿಕ್ಕೆ ಇಲ್ಲ, ಟೋಲ್ ಕಟ್ಲಿಕ್ಕೆ ಆಗತ್ತಂತೇಳಿ ರಾಂಗ್ ಸೈಡ್ ಹೊಡಿತಿದ್ದಾರೆ.
ಈಗ ರಾಂಗ್ ಸೈಡ್ ಅಲ್ಲಿ ಬಂದ್ರೆ ಅಂತ ಹೇಳಿದ್ರೆ, ಈಗ ಎಲ್ಲಾದ್ರೂ ಈ ಕಡೆಯಿಂದನೂ ವಾಹನ ಹೋಗುತ್ತೆ, ವಾಹನ ಹೋಗುವಂತ ಸಂದರ್ಭದಲ್ಲಿ ಆಕ್ಸಿಡೆಂಟ್ ಆದ್ರೆ ಅದಕ್ಕೆ ಯಾರು ಹೊಣೆ ಅಂತ?
ಆಕ್ಸಿಡೆಂಟ್ ಆದ್ರೆ ಆಕ್ಸಿಡೆಂಟ್ ಯಾರು ಬಿದ್ದಿದ್ದಾರೆ ಇಲ್ಲಿ ಸ್ಟ್ರೈಟ್ ರೋಡ್, ಅವ್ರು ಬಂದು ನಮ್ಮಲ್ಲಿ ಗಲಾಟೆ ಮಾಡ್ತಾರೆ. ರಾಂಗ್ ಸೈಡ್ ಬಂದವರಲ್ಲಿ ಮಾತ್ರ ಅಲ್ಲ, ಅವ್ರಿಗೆ ಟಚ್ ಮಾಡ್ಕೊಂಡು ಇವತ್ತು ಬೆಳಿಗ್ಗೆ ಕೂಡ ಒಂದು ಗಾಡಿಗೆ ಟಚ್ ಆದ್ರು. ಅವ್ರವ್ರು ಮಾತಾಡಿ ಮಾತಾಡಿ ಮತ್ತೆ ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಮಾತಾಡಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಆದ್ರೂ ರಾಂಗ್ ಸೈಡ್ ಬರೋದನ್ನು ಮಾತ್ರ ಬಿಡುದಿಲ್ಲ, ಬರ್ತಾನೆ ಇರ್ತಾರೆ, ಏನ್ ಹೇಳಿದ್ರು ಕೇಳುದಿಲ್ಲ.
ಬರ್ತಾನೆ ಇರ್ತಾರೆ, ಏನ್ ಹೇಳಿದ್ರು ಕೇಳೋದಿಲ್ಲ.
ಈಗ ಒಂದು 7-8 ಗಂಟೆಯಿಂದ ನೋಡಿ ಸರ್, ರಾಂಗ್ ಸೈಡ್ ಬರ್ಲಿಕ್ಕೆ ಶುರು ಮಾಡ್ತಾರೆ. ಈ ಹೊಯ್ಗೆ ಗಾಡಿಯವರು ಜಾಸ್ತಿ ಇರ್ತಾರೆ ಸಮಸ್ಯೆ ನಮಗೆ. ಮತ್ತೆ ಅದೇ ಸಣ್ಣ ಸಣ್ಣ ಗಾಡಿ ಇಲ್ಲಿ ಅಲ್ಲ, ಔಟ್ ಸೈಡ್ನ ಗಾಡಿ ಬರ್ಲಿಕ್ಕೆ ಶುರುವಾಗಿದೆ. ಒಂದೆರಡು ವೆಹಿಕಲ್ ಬರುವಾಗ ಅದರ ಹಿಂದೆ ಇವರು ಸೇರಿಸಿ ಅವ್ರು ಹೋಗ್ತಾರೆ, ನಾವು ಹೋಗ್ಬಾರ್ದು. ಅದೇ ನಾವು ರಾತ್ರಿ ಅಂತೂ ಗೇಟ್ ಹಾಕ್ಲಿಕ್ಕೆ ಅದೆಲ್ಲ ಸ್ವಲ್ಪ ಹೆದರಿಕೆ ಆಗ್ತದೆ, ಯಾರು ಬರುದಿಲ್ಲ. ಕಾಲ್ ಮಾಡಿದ್ರೆ ಅರ್ಧ ಗಂಟೆ ನಂತರ ಬಂದ್ರೆ ನಾವು ನಮ್ಮ ಹುಡುಗರು ಇರ್ಬೇಕಲ್ಲ, ನಾವು ಹುಡುಗರಿಗೆ ಎಲ್ಲ ಧಮಕಿ ಹೊಡೆಯುವುದು, ಗಾಡಿ ನಿಲ್ಲಿಸಿ, ಗಾಡಿ ಬಿಡು, ಅದು ಇದು, ಒಂದು ಗಾಡಿ ನಿಲ್ಲಿಸಿದ್ರೆ ಸಾಕು. ಎಲ್ಲಿ ಎಲ್ಲಿ ನಮ್ಗೆ ಪರಿಚಯನೇ ಇರಲ್ಲ, ಬಂದು ಏ ಗಾಡಿ ಬಿಡು, ಹಾಗೆ ಹೀಗೆ, ಹಾಗೆ ಮಾಡ್ತೇನೆ ಹೀಗೆ ಮಾಡ್ತೇನೆ, ಅದೆಲ್ಲ ಇದೆ ಇಲ್ಲಿ. ಅಯ್ಯ ತುಂಬಾ ಇದೆ. ಗಾಡಿ ನಿಲ್ಲಿಸಿದ್ರೆ ಸಾಕು ಮಾಡುವಾಗ ನೀನ್ ಯಾಕೆ ಬಂದದ್ದು, ನೀನ್ ಹೋಗು, ಆ ಗಾಡಿ ಬಿಡು, ನಿಂಗೆ ಪರಿಚಯ ಇಲ್ವಾ ಅಂತ ಇದು ಜಾಸ್ತಿ. ಯಾವ ಗಾಡಿ ನಿಲ್ಲಿಸಬಾರ್ದು. ಸುಮ್ನೆ ಜಾತಿ ಪಕ್ಷ ಎಲ್ಲ ಮಿಕ್ಸ್ ಮಾಡ್ತಾರೆ. ನಾವು ಯಾವುದೇ ಜಾತಿ ಪಕ್ಷದಲ್ಲಿ ಯಾವುದಿಲ್ಲ, ನಾವೆಲ್ಲರಿಗೂ ಒಂದೇ ರೀತಿ ನಾವು ಟೋಲ್ ನಡೆಸ್ತಿರೋದು. ನಮ್ಗೆ ಎಲ್ಲಾ ಜಾತಿಯವ್ರು ಬೇಕು, ಎಲ್ಲಾ ಧರ್ಮದವ್ರು ಬೇಕು, ಎಲ್ಲರೂ ಬೇಕು. ಆದ್ರೆ ಅವ್ರು ಹೇಳುದು ನೀವು ಜಾತಿ ನೋಡ್ತೀರಾ, ಅದು ನೋಡ್ತೀರಾ, ಇದು ನೋಡ್ತೀರಾ. ಇಷ್ಟರವರೆಗೆ ನಾವು ಮಾಡಿಲ್ಲ, ಇಷ್ಟರವರೆಗೆ ಯಾರು ಮಾಡಿಲ್ಲ, ಇಲ್ಲಿ ಮಾಡಿಲ್ಲ. ಆದ್ರೆ ಅವ್ರದ್ದು ಇರ್ತದೆ ಅಲ್ಲ ಅದು ಇದು ಅಂತ ಹೇಳಿ ಅದು ಜಾಸ್ತಿ ಇದೆ. ಮತ್ತೆ ಗಲಾಟೆ ಅಂತೂ ಒಂದು ಡೈಲಿ ಒಂದೊಂದು ಸಣ್ಣ ಸಣ್ಣ ವಿಷಯಕ್ಕೂ ಗಲಾಟೆ ಆಗ್ತಾ ಇರ್ತದೆ.
ಈಗ ಕೆಲವರು ಜನಗಳ ಒಂದು ಅಭಿಪ್ರಾಯ ಇದೆ, ರಸ್ತೆ ಸರಿ ಇಲ್ಲ, ಯಾಕಾಗಿ ನಾವು ಟೋಲ್ ಕಟ್ಟಬೇಕು ಅನ್ನುವಂತ ಅಭಿಪ್ರಾಯ ಇದೆ. ನೀವು ಕೂಡ NH ಅವ್ರ ಜೊತೆಗೆ ನಿರಂತರವಾಗಿ ಸಂಪರ್ಕದಲ್ಲಿ ಇರ್ತೀರಾ, ಏನ್ ಹೇಳ್ತಾರೆ, ಹೇಗೆ ಯಾಕೆ ಸ್ಪಂದನೆ ಮಾಡ್ತಾ ಇಲ್ಲ, ಯಾಕೆ ಈ ರೋಡ್ಗಳು ಈ ತರ ಇದೆ ಅಂತ?
ನಾವು ಕೇಳುವಾಗ ಹೇಳ್ತಿದ್ದಾರೆ ಕೆಲಸ ಮಾಡುವ ಮಾಡುವ ಮಾಡುವ, ಇದೇ ಇದೇ ಮಾತಾಡದೆ ನಮಗೆ ಯಾವ್ದು ರೆಸ್ಪಾನ್ಸ್ ಸರಿ ಕರೆಕ್ಟ್ ಆಗಿ ಏನು ಮಾತು ಹೇಳ್ತಾ ಇಲ್ಲ. ನೋಡಿ ಈ ರಸ್ತೆ ನೋಡಿ ಎಲ್ಲ ಇದೇ ಇದೇ ರೀತಿ ಇರುವುದು. ಇದು ಇಲ್ಲಿ ಇದೆ, ಇದೆಲ್ಲ NH ಅವರು ಇದನ್ನು ನಿಯಂತ್ರಿಸಬಹುದು. ನಿಯಂತ್ರಿಸಕ್ಕೆ ಏನು ಕಷ್ಟ ಅಂತ ಏನಿಲ್ಲ. ಬಂದ್ ಮಾಡಿದ್ರೆ ಇದು ಬಂದ್ ಮಾಡಿದ್ರೆ ಇಲ್ಲಿ ಕೆಳಗಿಂದ ಕೆಳಗಿನ ರೋಡಲ್ಲಿ ಯೂಸ್ ಹೋಗ್ಬೋದು. ಎಲ್ಲ ದೂರ ದೂರದ ವೆಹಿಕಲ್ಗಳೆಲ್ಲ ಇಲ್ಲಿ ಕೆಳಗೆ ಇದೇ ರೋಡಲ್ಲಿ ಬರೋದು.
ಅಲ್ಲ, ನೀವೀಗ ಪ್ರಾಬ್ಲಮ್ ಹೇಳಿದ್ರು NH ಅವರು ರೆಸ್ಪಾಂಡ್ ಮಾಡೋದಿಲ್ಲ.
ಏನು ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ನಾವು ಒಂದು 2-3 ದಿವಸಕ್ಕೊಮ್ಮೆ ಕಾಲ್ ಮಾಡಿದ್ರು, ಮಾಡ್ತೇವೆ, ಬರ್ತೇವೆ, ಮಾಡ್ತೇವೆ, ಇಷ್ಟೇ. ಮತ್ತೆ ಯಾವುದಕ್ಕೂ ಸ್ಪಂದನೆ ಅಂತ ಇಲ್ಲ. ಎಷ್ಟೋ ಟೈಮಿಂದ ನಂತರ ಒಮ್ಮೆ ಬಂದು ಒಂದು ಸ್ವಲ್ಪ ಸ್ವಲ್ಪ ಕೆಲಸ ಮಾಡ್ಕೊಂಡು ಹೋಗ್ತಾರೆ, ಮತ್ತೆ ಬರುದಿಲ್ಲ. ವರ್ಷದಲ್ಲಿ ಅದ್ರ ನಮಗೆ ಅಂತ ಇದ್ರೆ ಖಾಲಿ ಟೋಲ್ ಕಲೆಕ್ಷನ್ ಮಾಡ್ಲಿಕ್ಕೆ ಮಾತ್ರ, ಟೋಲ್ ಕಲೆಕ್ಷನ್ ಮಾಡ್ಲಿಕ್ಕೆ ಮಾತ್ರ. ರೋಡ್ ಮೇಂಟೆನೆನ್ಸ್ ಬೇರೆ ಕಂಪನಿ ಕೊಟ್ಟಿದ್ದಾರೆ, ಅವ್ರು ಮಾಡಿಸ್ಬೇಕು. ಏನೋ TR company ಏನೋ ಹೆಸರಿದೆ, ಅದಕ್ಕೆ ಕೊಟ್ಟಿದ್ದಾರೆ, ಅವ್ರು ಮೇಂಟೆನೆನ್ಸ್ ಮಾಡ್ಬೇಕು. ಅದು NHA ಇಂದ ಮಾಡಿಸ್ಬೇಕು. ನಾವು ಅವರಲ್ಲಿ ನೀವು ಮಾಡಿ ಅಂತ ಹೇಳಿಗೆ ಅದಿಲ್ಲ. NHA ಇಂದ ಇದೆಲ್ಲ ನಮ್ದು ರೋಡು ಟೋಲ್ದು ಏನೇ ಯಾವುದೇ ನಾವು ಕಲೆಕ್ಷನ್ ಮಾಡ್ಲಿಕ್ಕೆ ಮಾತ್ರ ನಮ್ದು ಕೆಲಸ ಇರುದು. ಮತ್ತೆ ರೋಡ್ ಮೇಂಟೆನೆನ್ಸ್ ಎಲ್ಲ ಅವರ ಸಪರೇಟ್ ಸಪರೇಟ್ ಇರುತ್ತೆ. ಇದೆಲ್ಲ ಕೆಲಸ ಮಾಡೋದು ಅವರೇ ಮಾಡ್ಬೇಕು, ನಾವೆಲ್ಲ ಮಾಡ್ಲಿಕ್ಕಿಲ್ಲ, ಜವಾಬ್ದಾರಿ ಇಲ್ಲ.
ನಿಮಗೆ ಜವಾಬ್ದಾರಿ ಇಲ್ಲ ಟೋಲ್ ಕಲೆಕ್ಷನ್ ಅಂದ್ರೆ ಜನರಿಗೆ ಇದೆ, ಟೋಲ್ ಕಲೆಕ್ಟ್ ಮಾಡ್ತಾರೆ, ಅವರವರೇ ದುಡ್ಡು ಮಾಡ್ತಾರೆ ಅಂತ ಬಿಟ್ರೆ ಕೆಲಸ ಮಾಡಿಸೋದಿಲ್ಲ ಅಂತ ಒಂದು.
ನಮಗೆ ಕಲೆಕ್ಷನ್ ಮಾಡ್ಲಿಕ್ಕೆ ಮಾತ್ರ ಜವಾಬ್ದಾರಿ. ಹೌದು.
ಮತ್ತೆ ಹೇಗ್ ನಡೀತಾ ಇದೆ ಈ ವ್ಯವಹಾರಗಳು ಹೇಗೆ,
ಇಲ್ಲ ಇಲ್ಲ ಸರ್, ಇದು ಈಗಲೇ ಲಾಸ್ ಅಲ್ಲಿ ನಡೀತಿದೆ. ಯಾವುದೇ ಪ್ರಾಫಿಟಿಗೋಸ್ಕರ ಕೆಲಸ ಮಾಡೋದಲ್ಲ. ಇವಾಗಲೇ ಲಾಸ್ ಅಲ್ಲಿ ನಡೀತಿದೆ ಟೋಲ್, ಫುಲ್ ಟೋಲಿ.
ಯಾವ ಕಾರಣಕ್ಕೆ
ಯಾವ ಅಂತ ಹೇಳಿದ್ರೆ ಒಂದು ಅವೈಜ್ಞಾನಿಕ ಕಾರ್ಯಕ್ರಮ ಇದು ಕಾಮಗಾರಿ. ಎಲ್ಲ ವೆಹಿಕಲ್ ಎಲ್ಲ ಇಲ್ಲಿ ಬರ್ತಿದೆ. ರೋಡ್ ಬಂದವರು ಹೇಳುದು ಅದೇ, ರೋಡ್ ಸರಿ ಇಲ್ಲ, ಅದು ಸರಿ ಇಲ್ಲ, ಹಾಗೆ ಸರಿ ಇಲ್ಲ, ಹೀಗೆ ಸರಿ ಇಲ್ಲ, ಅದೇ ಸಮಸ್ಯೆಯಿಂದ ಸಮಸ್ಯೆ ಜಾಸ್ತಿ ಮಾಡಿ ಹೇಳ್ದೇ ಇರ್ತಾರೆ. ಅದಕ್ಕೆ ಇಲ್ಲಿ ಕಟ್ಟುವವರು ಸ್ವಲ್ಪ ಹಿಂದೆಟ್ ಹಾಕ್ತಾರೆ. ಅದೆಲ್ಲ ನಾವು ಇದು ಮಾಡಿದ್ರೆ ಏನು ಎಲ್ಲ ಇದೆ, ಎಲ್ಲ ನಮ್ಮ ಸೈಡಿಂದ ಇದೆ. ದೊಡ್ಡ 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 ಗಾಡಿ ನೋಡಿ ನೋಡಿ, K20 passing ಗಾಡಿ ಇಲ್ಲಿದಲ್ಲ, ಉಡುಪಿಯದ್ದು. ಬರ್ತಾರೆ, ಇಲ್ಲೇ ಹೋಗ್ತಾರೆ, ಅಲ್ಲಿಂದ ಬರ್ತಾರೆ, ಇಲ್ಲಿ ಹೋಗ್ತಾರೆ.
ಸಮಸ್ಯೆ ಆಗ್ತದೆ ಇಲ್ಲಿ ನಮಗೆ, ಸಮಸ್ಯೆ ಆಗ್ತದೆ,
ಅದೇ ತುಂಬಾ ಸಮಸ್ಯೆ. ಇಲ್ಲಿ ನೋಡಿ, ಅವರು ಆಟೋದವರು ಬಂದ್ರು, ಅವ್ರದ್ದು ಪ್ರಾಬ್ಲಮ್, ಸಮಸ್ಯೆ ಎಲ್ಲ ಸಮಸ್ಯೆ.
ಎಲ್ಲ ಸಮಸ್ಯೆ ಉಂಟು ಇಲ್ಲಿ, ತುಂಬಾ ಸಮಸ್ಯೆ ಉಂಟು.
ಏನ್ ಸಮಸ್ಯೆ ಆಗ್ತಾ ಇದೆ
ಸಮಸ್ಯೆ ಅಂದ್ರೆ ಇಲ್ಲಿ ರೋಡ್ ಉಂಟಲ್ಲ, ಈ ರೋಡು ಅಲ್ಲಿಂದ ಬರುದು, ಇಲ್ಲಿಂದ ಬರುದು, ಕೆಳಗಿಂದ ಬರ್ತಾರೆ, ಮೇಲಿಂದ ಬರ್ತಾರೆ, ಅಲ್ಲಿಂದ ಬರ್ತಾರೆ. ಒಂದು 5-6 ರೋಡ್ ಉಂಟು ಇಲ್ಲಿ. ಅದು ಒಂದೇ ಸಲ ಬರುದು. ಆದ ಮೇಲೆ ಇಲ್ಲಿ ಉಂಟಲ್ಲ ನಮ್ಗೆ ಜಾಗ ಇದು ಸರಿ ಇಲ್ಲ ಇಲ್ಲಿ, ಗೊತ್ತಾಯ್ತಾ? ಸಡನ್ ಬರ್ತಾರೆ, ಸ್ಟ್ರೈಟ್ ಬರ್ತಾರೆ, ನಮ್ಗೆ ಬೈತಾರೆ, ಅದೇ ಇದೇ ಹೇಗೆ ಅಂತ ಹಾಗೆ ಹೀಗೆಲ್ಲ ಮಾಡ್ತಾರೆ.
ಅಂದ್ರೆ ಆ ಕಡೆ ಈ ಕಡೆಯಿಂದೆಲ್ಲ ಗಾಡಿ ಹೋಗೋದ್ರಿಂದ ನಿಮಗೆ ಸಮಸ್ಯೆ ಆಗ್ತಾ ಇದೆ.
ಹಾ, ಹೌದೌದು. ನೋಡಿ ಅಲ್ಲಿಂದ ಬರ್ತದೆ ಕೆಳಗೆ, ಅಲ್ಲಿಂದ ಒಂದು ಇಲ್ಲಿ ರೋಡ್ ಎಷ್ಟುಂಟು ನಮಗೆ, ಎಂತ ರೋಡ್ ನೋಡಿ, ಅಲ್ಲಿಂದ ಇಲ್ಲಿಂದ ಎಲ್ಲ ಬರುದೇ ಒಂದು 5-6 ರೋಡು. ಅಲ್ಲಿಂದ ನೋಡಿ ತಿರುಗಿಸಿ ಇಲ್ಲಿ ಬರುದು, ಇಲ್ಲಿಂದ ಅಲ್ಲಿ ಹೋಗುದು.
ಇಲ್ಲಿ ಜಾಸ್ತಿ ಕಂಪ್ಲೇಂಟ್ ಬರ್ತಿರೋದು ಹೇಗೆ ಅಂತ ಹೇಳಿದ್ರೆ, ನಮಗೆ ಟೋಲಲ್ಲಿ ಆಂಬುಲೆನ್ಸ್ ಇಲ್ಲ, ಟಾಯ್ಲೆಟ್ ಇಲ್ಲ ಅಂತ ಹೇಳಿ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ. ನೋಡಿ, ಇದು ಆಂಬುಲೆನ್ಸ್ ಇಲ್ಲೇ ನಿಂತಿದೆ. ಅದು 24 ಅವರ್ಸ್ ಅಲ್ಲಿ ಅದಕ್ಕೆ ಜನ ಕೂಡ ಇದ್ದಾರೆ, 2-4 ಜನ ವರ್ಕರ್ಸ್ ಇದ್ದಾರೆ ಅದರಲ್ಲಿ.
ಪ್ಲಸ್ ಅಲ್ಲಿ ಟಾಯ್ಲೆಟ್ ಇದೆ, ಕೆಳಗಡೆ ಟಾಯ್ಲೆಟ್ ಇದೆ, ಎಲ್ಲ ಏನು ಪ್ರಾಬ್ಲಮ್ ಸಮಸ್ಯೆ ಇಷ್ಟವರೆಗೆ ಆಗಿಲ್ಲ. ಬಂದವರಿಗೆ ಗೊತ್ತಿದ್ದವರಿಗೆ ಬಂದ್ ಬರ್ತಾರೆ, ಹೋಗ್ತಾರೆ. ಒಬ್ಬ ಆರೋಪ ಅಂತ ಹೇಳಿದ್ರೆ ನೀವು ಆಂಬುಲೆನ್ಸ್ ಇಲ್ಲ, ಟಾಯ್ಲೆಟ್ ಇಲ್ಲ, ಎರಡು ಸುಮ್ನೆ ಸುಮ್ನೆ ಆರೋಪ ಅಂತ ಹೇಳಿ, ಆರೋಪ ಅಂತಲ್ಲ, ಬಂದು ಒಂದು ಏರ್ಲಿಕ್ಕೆ ಒಂದು ಮಾತು ಬೇಕಲ್ಲ, ಬಂದು ನಿಲ್ಲಿಸಿ ನಿಮ್ ಟಾಯ್ಲೆಟ್ ಎಲ್ಲಿದೆ, ಅದು ಇದೆ ಇಲ್ಲಿ ಹೋಗಿ ನೋಡ್ಲಿಕ್ಕೆ ಅವರಿಗೆ ಅಷ್ಟು ಸಾವಕಾಶ ಇಲ್ಲ. ಆಂಬುಲೆನ್ಸ್ ಇದೆ, ಇದು ಎಲ್ಲ ಟೋಲ್ಗೆ ಒಂದು ಟೋಲ್ ಆಗ್ಬೇಕಂತ ಇದ್ರೆ ಏನೆಲ್ಲ ಸ್ಪೆಷಾಲಿಟಿ ಎಲ್ಲ ಇದೆ ಇಲ್ಲಿ. ಅದು ಇದು ಇಲ್ಲ, ಹಾಗೆ ಇಲ್ಲ, ಹೀಗಿಲ್ಲ ಅಂತ ಹೇಳಿ ಏನಿಲ್ಲ, ಎಲ್ಲ ಇದೆ.
ಟೋಲ್ನ CCTV footage ಕೂಡ ಮುಖ್ಯ ಆಗಿರುತ್ತೆ. ಯಾಕೆಂತ ಹೇಳಿದ್ರೆ ಕ್ರೈಮ್ ಮಾಡಿ ಎಸ್ಕೇಪ್ ಆಗಲು ಪ್ರಯತ್ನ ಪಟ್ಟರು ಎಲ್ಲಿಯೂ ವಿಡಿಯೋ ಸಿಕ್ಕಿಲ್ಲ ಅಂದರೂ ಕೂಡ ಟೋಲ್ ಪ್ಲಾಜಾದಲ್ಲಿ CCTVಯಲ್ಲಿ ಈ ವಾಹನ ಅಥವಾ ಯಾರು ಕ್ರೈಮ್ ಮಾಡಿರ್ತಾರೋ ಅವರು ಸೆರೆಯಾಗಿರ್ತಾರೆ. ಹಾಗಾಗಿ CCTV ಕೂಡ ಅತ್ಯಂತ ಪ್ರಮುಖವಾದಂಥ ಒಂದು ವೆಪನ್ ಆಗಿದೆ. ಟೋಲ್ ಪ್ಲಾಜಾದಲ್ಲಿ ಮಾತ್ರ ಇದು ಸಿಗುತ್ತೆ ಅಂತ. ಇನ್ನೊಂದು ಕಡೆ ಈ ಅನೇಕ ವಾಹನ ಸವಾರರು ಟೋಲ್ ಕೊಡಬೇಕು ಅನ್ನೋಂಥ ನಿಟ್ಟಿನಲ್ಲಿ ರಾಂಗ್ ಸೈಡ್ನಲ್ಲಿ ಬರ್ತಾರೆ. ಟ್ರಾಫಿಕ್ ರೂಲ್ಸ್ ಇಲ್ಲಿ ಯಾಕೆ ಅನ್ವಯ ಆಗೋದಿಲ್ಲ ಅನ್ನೋದು ಇಲ್ಲಿನ ಸಿಬ್ಬಂದಿಗಳ ಪ್ರಶ್ನೆ ಆಗಿದೆ. ರಾಂಗ್ ಸೈಡ್ನಲ್ಲಿ ವಾಹನ ಚಲಾಯಿಸಿದ್ರೆ DL ಕೂಡ ಕ್ಯಾನ್ಸಲ್ ಆಗುತ್ತೆ. ಆದರೆ ಇಲ್ಲಿ ಯಾವುದೂ ಅನ್ವಯ ಆಗ್ತಾ ಇಲ್ಲ ಅನ್ನೋದು ಟೋಲ್ ಸಿಬ್ಬಂದಿಯ ನೋವಾಗಿದೆ.
ಇದು Bramharakotlu Toll ಸಿಬ್ಬಂದಿಗಳ ಸಮಸ್ಯೆ. ಒಂದೇ ವಿಚಾರ ಏನು ಅಂತ ಹೇಳಿದ್ರೆ, ಟೋಲ್ಗೆ ಸಂಬಂಧಪಟ್ಟಂತೆ ಗಲಾಟೆಗಳಾಗ್ತಾ ಇದೆ. ಗಲಾಟೆಗಳಾದಂತಹ ಸಂದರ್ಭದಲ್ಲಿ ಹಲ್ಲೆಗಳು ನಡೆಸ್ತಾರೆ ಅನ್ನುವಂಥದ್ದೊಂದು ನೋವಿದೆ ಅವರಿಗೆ. ಎರಡನೇ ನೋವು ಏನು ಅಂತ ಹೇಳಿದ್ರೆ, ರಸ್ತೆಗಳ ಬಗ್ಗೆ ಕೂಡ ಅವರಿಗೆ ಕಂಪ್ಲೇಂಟ್ ಇದೆ. ಅಂದ್ರೆ ರಸ್ತೆಗಳು ಸರಿ ಇಲ್ಲ ಅಂತ ಸಂದರ್ಭದಲ್ಲಿ ಟೋಲ್ ಕಟ್ಟೋದಿಲ್ಲ ಅಂತ ಹೇಳ್ತಾರೆ. ಆದ್ರೆ ಇವ್ರು ಎಷ್ಟೇ NH ಅವರಿಗೆ ಮಾಹಿತಿ ನೀಡಿದ್ರು, ಹೆದ್ದಾರಿ, ರಾಷ್ಟ್ರೀಯ ಹೆದ್ದಾರಿ ಅವರಿಗೆ ಮಾಹಿತಿ ನೀಡಿದ್ರು ಕೂಡ, ಆ ಇಲಾಖೆಗೆ ಮಾಹಿತಿ ನೀಡಿದ್ರು ಕೂಡ ಅವರು ಕೂಡ ಈ ರಸ್ತೆಯನ್ನು ರಿಪೇರಿ ಮಾಡ್ತಾ ಇಲ್ಲ. ನಾವು ಏನ್ ಮಾಡೋದು? ಬಟ್ ಆದ್ರೆ ಇವರು ಟೋಲ್ ಸಂಗ್ರಹಕ್ಕೆ ಒಂದು ಟೆಂಡರ್ ಅನ್ನು ತೆಗೆದುಕೊಂಡಂತ ಸಂದರ್ಭದಲ್ಲಿ ಟೆಂಡರ್ ಮಾಡಲೇಬೇಕಾಗುತ್ತೆ. ಈಗ ಅವ್ರು ಹೇಳುವಂತ ಪ್ರಕಾರ ಈ ಟೆಂಡರ್ ಏನ್ ತಗೊಂಡಿದ್ದಾರೆ ಲಾಸಲ್ಲೇ ನಡೀತಾ ಇದೆ. ಯಾಕೆಂತ ಹೇಳಿದ್ರೆ ಈ ಕಡೆಯಿಂದಲೂ ಒಂದು ದಾರಿ ಇದೆ, ಆ ಕಡೆಯಿಂದಲೂ ದಾರಿ ಇದೆ. ಅಂದ್ರೆ ಇನ್ ಅಂಡ್ ಔಟ್ಗೆ ಬೇರೆನೆ ಒಂದು ಏನು ಸರ್ವಿಸ್ ರಸ್ತೆ ಇದೆ. ಆ ರಸ್ತೆಯಲ್ಲಿ ಆಲ್ಮೋಸ್ಟ್ ಗಾಡಿಗಳೆಲ್ಲ ಹೋಗುತ್ತೆ. ಅದರಿಂದಾಗಿ ಲಾಸ್ ನಿಂದಲೇ ನಡೀತಾ ಇದೆ ಅಂತ. ಇನ್ನೊಂದ್ ಕಡೆಗೆ ಸಾಮಾಜಿಕ ಜಾಲತಾಣದಲ್ಲಿ ಕೆಲವೊಂದು ಟ್ರೋಲ್ ಪೇಜ್ಗಳಾಗಿರ್ಬೋದು, ಬೇರೆ ಬೇರೆ ಪೇಜ್ಗಳಾಗಿರ್ಬೋದು, ಅವರಿಂದಲೂ ಸಮಸ್ಯೆ ಆಗ್ತಾ ಇದೆ. ಯಾಕೆ ಹೇಗೆ ಅಂತ ಹೇಳಿದ್ರೆ, ಅವರು ಕೂಡ ಈ ಒಳಗಡೆಯಿಂದ ಬರುವಂತ ಸರ್ವಿಸ್ ರೋಡ್ ಏನಿದೆ ಅದರ ವಿಡಿಯೋಗಳು ಹಾಕೋದು, ಮತ್ತೆ K19 K70 ಅನ್ನುವಂಥ ವಾಹನಗಳಿಗೆ, ರಿಜಿಸ್ಟರ್ಡ್ ವಾಹನಗಳಿಗೆ ಟೋಲ್ ಇಲ್ಲ ಅಂತ ಹೇಳುವಂಥದ್ದು, ಆ ರೀತಿಯಾದ ಸಮಸ್ಯೆಗಳಿಂದಾಗಿ ಭಾರಿ ಸಮಸ್ಯೆಗಳಾಗ್ತಾ ಇದೆ. ಇವ್ರು ಏನ್ ಹೇಳೋದು ಅಂತ ಹೇಳಿದ್ರೆ, ಸ್ಥಳೀಯರಿಗೆ ಪಾಸ್ ಇದೆ, ಮಂತ್ಲಿ ಪಾಸ್ ಇದೆ, ಆ ಪಾಸನ್ನು ತೆಗೆದುಕೊಳ್ಳಿ, ಆ ಪಾಸಿನ ಮೂಲಕ ನೀವು ಹೋಗ್ಬೋದು ಅನ್ನುವಂಥದ್ದು. ಅಂದ್ರೆ ಕಡಿಮೆ ಬೆಲೆಯಲ್ಲಿ, ಆ ಕಡಿಮೆ ದರದಲ್ಲಿ ಸಿಗುವಂತಹ ಪಾಸ್ ಆಗಿದೆ, ಅದನ್ನು ಕೂಡ ಬಳಕೆ ಮಾಡ್ಬೋದು. ಅದರ ಜೊತೆಗೆ ಬೇರೆ ಬೇರೆ ಕಡೆಯಿಂದ ಬರುವಂತ K921 ಆಗಿರ್ಬೋದು, K19 ಬೇರೆ ಹೊರಗಡೆಯಿಂದ ಆಗಿರ್ಬೋದು, K20 ಆಗಿರ್ಬೋದು, ಈ ರೀತಿಯ ವಾಹನಗಳು ಬೇರೆ ಬೇರೆ ಜಿಲ್ಲೆಯ ವಾಹನಗಳನ್ನು ಕೂಡ ಇಲ್ಲಿ ಫ್ರೀ ಟೋಲ್, ನಾವು ಸ್ಥಳೀಯರೇ ಅನ್ನುವಂಥದ್ದನ್ನು ಹೇಳ್ತಾರೆ. ಇದು ಇಲ್ಲಿನ ಟೋಲ್ ಸಿಬ್ಬಂದಿಗಳಿಗೆ ಆಗ್ತಾ ಇರುವಂತಹ ಸಮಸ್ಯೆ ಆಗಿದೆ. ಕ್ಯಾಮರಾಮನ್ ಶ್ರೀಕಾಂತ್ ಜೊತೆ ಕಿರಣ್, ಬ್ರಹ್ಮರಕೋಟ್ಲು, ಬಂಟ್ವಾಳ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
Your dream home at Rohan Estate Neermarga Hills is within reach, with plots starting at just rupees 40,000 per month. Owning a piece of this paradise is easier than ever. Bank loan facilities are available to make your dream a reality. Don't miss this opportunity to invest in Mangalore's most promising development. Call now to book your plot and start building the life you've always wanted. Rohan Estate Neermarga Hills, where your future home awaits at just rupees 40,000 per month.
Call us now at 98454 90100.